ಬಸವಣ್ಣನವರ ಕುರಿತು ಯತ್ನಾಳ್ ಹೇಳಿಕೆಗೆ ಲಿಂಗಾಯತ ನಾಯಕರ ಟೀಕೆ ವಿಚಾರವಾಗಿ ದೆಹಲಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಪಷ್ಟನೆ ನೀಡಿದ್ದಾರೆ. ನನ್ನ ಹೆಸರಲ್ಲಿ ಬಸವಣ್ಣ ಇದ್ದಾನೆ, ಇವರ ಕುಟುಂಬ ಸದಸ್ಯರ ಹೆಸರಿನಲ್ಲಿ ಬಸವಣ್ಣ ಹೆಸರಿದೆಯಾ ಅಂತಕ್ಕಂಥ ಹೇಳಿಕೆ ನೀಡಿದರು. ದೆಹಲಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಪಷ್ಟನೆ ನೀಡಿದ್ದಾರೆ. ನನ್ನ ಹೆಸರಿನಲ್ಲಿ ಬಸವಣ್ಣ ಇದ್ದಾನೆ, ಇವರ ಕುಟುಂಬ ಸದಸ್ಯರ ಹೆಸರಿನಲ್ಲಿ ಬಸವಣ್ಣನ ಇತಿಹಾಸ ಅವರಿಗೆ ಗೊತ್ತಿಲ್ಲ ಅಂತಕ್ಕಂಥ ಹೇಳಿಕೆ ನೀಡಿರ್ತಕ್ಕಂಥದ್ದು. ಶಾಮನೂರು ಶಿವಶಂಕರಪ್ಪ ಎಷ್ಟು ಬಸವ ಮಂಟಪ ಕಟ್ಟಿದ್ದಾರೆ, ಖಂಡ್ರೆ ಮನೆಯಲ್ಲಿ ಎಷ್ಟು ಜನರಿಗೆ ಬಸವಣ್ಣನ ಹೆಸರು ಇಟ್ಟಿದ್ದಾರೆ. ಬಸವಣ್ಣನವರ ಕುರಿತು ಯತ್ನಾಳ್ ಹೇಳಿಕೆಗೆ ಲಿಂಗಾಯತ ನಾಯಕರ ಟೀಕೆ ವಿಚಾರವಾಗಿ ದೆಹಲಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಪಷ್ಟನೆ ನೀಡಿದ್ದಾರೆ. ನನ್ನ ಹೆಸರಿನಲ್ಲಿ ಬಸವಣ್ಣ ಇದ್ದಾನೆ, ಇವರ ಕುಟುಂಬ ಸದಸ್ಯರ ಹೆಸರಿನಲ್ಲಿ ಬಸವಣ್ಣ ಹೆಸರಿದೆಯಾ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳಿದ್ದಾರೆ.
ಸಾಕಷ್ಟು ಒಡಕಿದೆ. ಒಬ್ಬರು ಅಹಿಂದ ಸಮಾಯಿಸುತ್ತಾರೆ ಮತ್ತು ಸಿದ್ದರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕತ್ತಾರೆ. ಅವರು ಹೇಳಿಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು, ನಾನು ಪೂರ್ಣ ಅವಧಿಯವರೆಗೆ ಮುಖ್ಯಮಂತ್ರಿ, ಯಾವುದೇ ಕಂಡೀಷನ್ನು ಒಪ್ಪಂದ ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಡಿ.ಕೆ. ಶಿವಕುಮಾರ್, ನಾನು ಅತ್ಯಂತ ಸೋನಿಯಾ ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತ, ನಾನು ಏನಾಗಿದೆ ಎಲ್ಲ ಗೊತ್ತಿದೆ, ಆದರೆ ಕಾಲದಲ್ಲಿ ಬಂದಾಗ ಹೇಳುತ್ತೇನೆ ಅಂತ ಅವ್ರು ಹೇಳ್ಯಾರ. ಅಂದ್ರೆ ಇವರು ಶಕ್ತಿ ಪ್ರದರ್ಶನವನ್ನು, ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಮುರಿಲಿಕ್ಕೆ ಡಿ.ಕೆ. ಶಿವಕುಮಾರ್ ಕಾಂಗ್ರೆಸ್ ಪಾರ್ಟಿ ಮಧ್ಯದಲ್ಲಿ ತಂದರು. ಮತ್ತು ಸತೀಶ್ ಜಾರಕಿಹೊಳಿ ಹೇಳ್ಯಾರಲ್ಲ ನಿನ್ನೆ, ಇಲ್ಲ ಯಾರಿದ್ರು ಅಹಿಂದ ಜನನೇ ಬರೋರು, ಅಂದ್ರೆ ಡಿ.ಕೆ. ಶಿವಕುಮಾರ್ ಜನ ಬರೋದಿಲ್ಲ ಅಂತ ಅವರೇ ಒಪ್ಕೊಂಡಂಗೆ. ಸತೀಶ್ ಜಾರಕಿಹೊಳಿ ಅವರು ನಿನ್ನೆ ಹೇಳ್ಯಾರ. ಅವ್ರೇನು ಅವ್ರ ಹೇಳಿಕೆ ನೋಡಿದ್ರೆ ಡಿ.ಕೆ. ಶಿವಕುಮಾರ್ ವಿರುದ್ಧ ಹೇಳಿಕೆ ಇದೆ. ಅಂದರೆ ಅಲ್ಲಿ ತಮ್ಮಲ್ಲಿ ಸಾಕಷ್ಟು ಗೊಂದಲ ಇದೆ. ಅದಕ್ಕೆ ಈ ಅಹಿಂದ ಈಗೇನು ಅವಶ್ಯಕತೆ ಏನಿತ್ತು? ಈಗೇನು ದೇವೇಗೌಡರ ಕುಟುಂಬಕ್ಕೆ ಸವಾಲು ಹಾಕಲಿಕ್ಕೆ ಅಲ್ಲಿ ಹಾಸನದಲ್ಲಿ ಭದ್ರಕೋಟೆಯನ್ನು ಗಟ್ಟಿ ಮಾಡಲಿಕ್ಕೆ ಸಮಾವೇಶವು, ಅಥವಾ ಡಿ.ಕೆ.
ಬೇರೆ ಏನಾದ್ರು ಇದೆಯಾ ಯತ್ನಾಳ್?
ಶಿವಕುಮಾರ್ಗೆ ಒಂದು ರೀತಿ ನಾನೇ ಇನ್ನೂ ಮುಂದಿನ ಅವಧಿ ಮುಖ್ಯಮಂತ್ರಿ ಅನ್ನೋಂಥ ಸಂದೇಶ ಡಿ.ಕೆ.
ಅಷ್ಟೇ ಅಲ್ಲ.
ಶಿವಕುಮಾರ್ ಕೊಡೋದಿತ್ತು. ಇದು ನೋಡಿ ಎರಡು ಫ್ರ್ಯಾಕ್ಷನ್ ಆಗಿದೆ ಅಂತ ಸತ್ಯ ಕಾಂಗ್ರೆಸ್ನಲ್ಲಿ. ಹಂತ ಹಂತವಾಗಿ ಇನ್ನು ಈ ಸಮಾವೇಶ ಆದಮೇಲೆ ಅವರವ್ರ ಇವತ್ತಿನ ಭಾಷಣದ ಮೇಲೆ ಮುಂದಿನ ಕಾಂಗ್ರೆಸ್ ಭವಿಷ್ಯ ನಿರ್ಧಾರ ಆಗ್ತದೆ.
ಶಿಸ್ತು ಸಮಿತಿಯಿಂದ ಮುಂದೆ ಹಾಜರಾಗಿ ಬಂದಿದ್ದೇನೆ, ಮುಂದಿನ ಕಾರ್ಯತಂತ್ರ ಏನೂ ಇಲ್ಲ, ನಾವು ವಕ್ಫ್ ಸಲುವಾಗಿ ಸಭೆ ಸೇರಿದ್ದೆವು, ನಮ್ಮ ದಾಖಲೆ ನೋಡಿ ಅಧಿಕಾರಿಗಳು ಖುಷಿಯಾಗಿದ್ದಾರೆ, ಶಿಸ್ತು ಸಮಿತಿಯಿಂದ ಮುಂದೆ ಹಾಜರಾಗಿ ಬಂದಿದ್ದೇನೆ ಅಂತಕ್ಕಂಥ ಹೇಳಿಕೆ ನೀಡಿದ್ದಾರೆ yatnal ಅವರು.
ಇದೇನು ನಮ್ಮ ತ್ರಿಮೂರ್ತಿಗಳದಾರಲ್ಲ ಕರ್ನಾಟಕದಲ್ಲಿ, ಈ ಮೂರು ಕುಟುಂಬಗಳು ಯಾರು ಗುರುತ ಸುಮ್ಮನೆ ಹೊಳ್ಳಿ ಕೇಳಬೇಡ್ರಿ. ಮೂರು ಕುಟುಂಬಗಳಿಗೆ ಉದ್ಯೋಗ ಏನಾಗೈತೆ ಅಂದರೆ, yatnal ಇದೊಂದು ಅವಕಾಶ ಸಿಕ್ಕಿದೆ, ಇದನ್ನು ಹೆಂಗಾರು ಮಾಡಿ ಉಪಯೋಗ ತಗೋಬೇಕು ಮಾಡ್ತಾರೆ. ನಾ ಬಸವಣ್ಣ ವಿರೋಧಿ ಅಲ್ಲ, ನನ್ನ ಹೆಸರೇ ಬಸವನಗೌಡ ಅಂತ ಇಟ್ಟಿದ್ದಾರೆ. ಶಾಮನೂರ್ ಮನ್ಯಾಗ ಬಸವಣ್ಣ ಅಂತ ಎಷ್ಟು ಮಂದಿಗೆ ಹೆಸರಿಟ್ಟಾರೆ ಹೇಳಿ ನೋಡೋಣ. ಇದೇ ಖಂಡ್ರಿನ ಮನೆಗೆ ಎಷ್ಟು ಬಸವಣ್ಣ ಅಂತ ಹೆಸರಿಟ್ಟಿದ್ದಾರೆ. ನಮ್ಮ ಕಡೆ ಎಲ್ಲ ನಾವು ಎಲ್ಲ ಮೂಲ ಬಸವಣ್ಣನ ವಿಚಾರಧಾರೆ ಅದಾವ, ಇವರೆಲ್ಲ ನಕಲಿ ಬಸವಣ್ಣನ ವಿಚಾರಧಾರೆ.
ಸರ್, ಈಗ ನಿನ್ನೆ ಶಿಸ್ತು ಸಮಿತಿ ಮುಂದೆ ಹಾಜರಾಗಿದ್ರಿ, ಇವಾಗ ಮುಂದಿನ ಕಾರ್ಯತಂತ್ರ ಏನು ನಿಮ್ದು?
ಕಾರ್ಯತಂತ್ರ ಏನಿಲ್ಲ, ನಾವೇನು ಉತ್ತರ ಕೊಟ್ಟಿವಿ, ಅವರು ಸಂತೃಪ್ತಿ ಆಗ್ಯಾರ, ಮುಗಿದು.
ಹ್ಮ್ ಹ್ಮ್.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.